ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಸತ್ತ ನಂತರ ಆತ್ಮ ಅದರ ಜೊತೆಗೆ ಏನೇನು ತೆಗೆದುಕೊಂಡು ಹೋಗುತ್ತೆ ಹೇಳಬೇಕಾದ್ರೆ, ಎಲ್ಲ ಜನ ಹೇಳಬೇಕಾದ್ರೆ ಖಾಲಿ ಕೈಯಿಂದ ಬಂದಿದ್ದೀವಿ, ಖಾಲಿ ಕೈಯಿಂದನೇ ಹೋಗ್ತೀವಿ, ಹೋಗುವಾಗ ಏನು ಹೊತ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ತಾರೆ. ಅದು ನಿಜ. ಹೋಗುವಾಗ ನಾವೇನು ತಗೊಂಡು ಹೋಗೋದಿಲ್ಲ. ಏನು ತಗೊಂಡು ಹೋಗೋದಿಲ್ಲ? ನಮಗೆ ಸಂಬಂಧಪಟ್ಟ ಭೌತಿಕ ವಸ್ತುಗಳು ಅಂದರೆ ನಮ್ಮ ಮನೆ, ಜಾಗ, ಕಾರು, ಬಂಗ್ಲೆ ಏನೇನು ನಾವು ಗಳಿಸಿದ್ದೀವಿ ಅದನ್ನು ಯಾವುದು ನಾವು ಹೊತ್ಕೊಂಡು ಹೋಗೋದಿಲ್ಲ, ನಮ್ಮ ಜೊತೆಗೆ ತಗೊಂಡು ಹೋಗೋದಿಲ್ಲ. ಆದರೆ ತಗೊಂಡು ಹೋಗೋದೇನೇನಿದೆ, ತಗೊಂಡು ಹೋಗ್ತೀವಿ, ಏನು ತಗೊಂಡು ಹೋಗ್ತೀವಿ ಅನ್ನೋದನ್ನು ನಾನಿವತ್ತು ಹೇಳ್ತೀನಿ. ಅದೇನು ತಗೊಂಡು ಹೋಗ್ತೀವಲ್ವ, ಅದನ್ನು ನಾವು ಮುಂದಿನ ಜನ್ಮಕ್ಕೂ ಅದನ್ನು ತಗೊಂಡು ಹೋಗ್ತೀವಿ. ಈ ಜನ್ಮದಲ್ಲಿ ನಾವು ಏನೇನು ತಗೊಂಡು ಹೋಗ್ತೀವಿ ಅದನ್ನು ಮುಂದಿನ ಜನ್ಮಕ್ಕೆ ತಗೊಂಡು ಹೋಗ್ತೀವಿ ಅಲ್ವಾ? ಅದೇನು ತಗೊಂಡು ಹೋಗ್ತೀವಿ ಅಂದರೆ, ಮೊದಲನೆಯದಾಗಿ ಪುಣ್ಯ. ನಾವೇನು ಪುಣ್ಯ ಮಾಡಿದ್ದೀವಿ ಅದು ನಮ್ಮ ಸಾಥ್ ಬರುತ್ತೆ, ನಮ್ಮ ಜೊತೆ ಬರುತ್ತೆ. ಆಮೇಲೆ ನಮ್ಮ ಪಾಪ, ನಾವೇನು ಪಾಪ ಮಾಡಿದ್ದೀವಿ ಅದು ಕೂಡ ನಮ್ಮ ಜೊತೆಲೇ ಬರುತ್ತೆ ಸತ್ತ ನಂತರ. ಆಮೇಲೆ ಇನ್ನೊಂದು ಸಾಲ. ನಾವು ಸಾಲ ಮಾಡಿದರೆ, ಸಾಲ ಮಾಡಿಬಿಟ್ಟು ಹಾಗೆ ಹೋಗ್ತೀವಲ್ವ, ಅದು ಕೂಡ ಕರ್ಜ ಅಂತ ಹೇಳ್ತಾರೆ. ಅದನ್ನು ನಾವು ನೆಕ್ಸ್ಟ್ ಜನ್ಮದಲ್ಲಿ ಹೋಗಿ ಯಾವ ವ್ಯಕ್ತಿಯಿಂದ ನಾವು ಸಾಲ ಮಾಡಿದ್ದೀವಿ ಅದೇ ವ್ಯಕ್ತಿಗೆ ನಾವು ತಿರ್ಗಾ ಕೊಡ್ತೀವಿ. ಓಕೆ. ಅಥವಾ ಯಾರಾದರೂ ನಮ್ಮಿಂದ ತಗೊಂಡಿದ್ರೆ ಅದು ತಿರ್ಗಾ ಮುಂದಿನ ಜನ್ಮದಲ್ಲಿ ಅದೇ ವ್ಯಕ್ತಿಗೆ ನಾವು ಕೊಡಬೇಕಾಗತ್ತೆ ಅಥವಾ ಪುನಃ ತಗೋಬೇಕಾಗತ್ತೆ. ಓಕೆ. ನಾವು ಪಾಪ ಮಾಡಿದರೆ, ಯಾರಿಗಾದರೂ ಯಾರ ಜೊತೆ ಆದರೂ ಅನ್ಯಾಯ ಮಾಡಿದರೆ ಅದೇ ವ್ಯಕ್ತಿ ಮತ್ತೆ ನಮ್ಮ ನೆಕ್ಸ್ಟ್ ಜನ್ಮದಲ್ಲಿ ರೋಲ್ ಪ್ಲೇ ಮಾಡೋದಕ್ಕಂತಾನೆ ಹುಟ್ಟು ಬರ್ತಾರೆ. ಯಾವುದೇ ಒಂದು ಕಡೆ ಹುಟ್ಟು ಬರ್ತಾರೆ, ಅದೇ ವ್ಯಕ್ತಿಯ ಜೊತೆ ನಾವೇನು ಪಾಪ ಮಾಡಿರ್ತೀವಿ ಆ ವ್ಯಕ್ತಿಯಿಂದ ನಾವು ಪಾಪ ತಗೋಬೇಕಾಗತ್ತೆ. ಓಕೆ, ಕರ್ಮಗಳನ್ನು ಅನುಭವಿಸ್ಲೇಬೇಕಾಗತ್ತೆ. ಅದಾದಮೇಲೆ ಮತ್ತೆ ಏನು ನಮ್ಮ ಜೊತೇಲಿ ಬರುತ್ತೆ? ನಾವು ಸತ್ತ ನಂತರ ನಮ್ಮ ಜೊತೆ ಏನು ಬರುತ್ತೆ? ಪ್ರೀತಿ, ಆಮೇಲೆ ಮೋಹ, ಮಾಯೆ. ಓಕೆ, ಇವೆಲ್ಲವೂ ನಮ್ಮ ಜೊತೆಗೆ ಬರುತ್ತೆ. ಮೋಹ ಮಾಯೆ ಅಂದರೆ ನಿಮಗೆ ಗೊತ್ತು ಅಲ್ವಾ? ಪ್ರೀತಿ, ಯಾರ ಜೊತೆನಾದರೂ ಅಟ್ಯಾಚ್ಮೆಂಟ್, ಯಾವುದೇ ಸಂಬಂಧದ ಜೊತೆ ನಮ್ಮ ಅಟ್ಯಾಚ್ಮೆಂಟ್ ಏನಿರುತ್ತಲ್ವ ಅದನ್ನೆಲ್ಲ ನಮ್ಮ ನಾವು ತಗೊಂಡು ನೆಕ್ಸ್ಟ್ ಜನ್ಮಕ್ಕೆ ಹೋಗ್ತೀವಿ. ಓಕೆ, ಆ ನೆಕ್ಸ್ಟ್ ಜನ್ಮದಲ್ಲಿ ಯಾವ ವ್ಯಕ್ತಿಯ ಜೊತೆ ನಮಗೆ ಜಾಸ್ತಿ ಅಟ್ಯಾಚ್ಮೆಂಟ್ ಇರುತ್ತೆ ಆ ವ್ಯಕ್ತಿ ಕೂಡ ಬಂದಿರ್ತಾರೆ.
ಒಂದೇ ಸತಿಗೆ ನೋಡಿಬಿಟ್ರೆ ಆ ವ್ಯಕ್ತಿ ನಮ್ಮ ಎದುರುಗಡೆ ಬಂದರೆ, ನಮ್ಮ ಫ್ಯಾಮ್ಲಿನಲ್ಲಿ ಹುಟ್ಟಲಿ ಅಥವಾ ಬೇರೆ ಕಡೆ ಹುಟ್ಟಿದ್ರೂ ಕೂಡ, ಆ ಒಂದು ವ್ಯಕ್ತಿ ನಮ್ಮ ಎದುರುಗಡೆ ಬಂದಾಗ ನಮಗೆ ಆ ವ್ಯಕ್ತಿಯ ಜೊತೆ ಹಾಂ ನಾವೆಲ್ಲೋ ನೋಡಿದ್ದೀವಿ, ಇವ್ರು ನನ್ನವರೇ ಅಂತ ನಮ್ಮ ಒಳಗಡೆಯಿಂದನೇ ಭಾವನೆ ಬರುತ್ತೆ, ಹೇಳುತ್ತೆ, ನಮ್ಮ ಅಂತರಾತ್ಮ ಹೇಳುತ್ತೆ. ಆ ವ್ಯಕ್ತಿಯ ಜೊತೆ ಎಲ್ಲಿ ಹೋಗಬೇಕಾದ್ರೂ ನಮಗೆ ಭಯ ಬರಲ್ಲ, ಇದು ವ್ಯಕ್ತಿ ನಂದೇನೇ ಅಂತ ಆ ಎಲ್ಲ ಭಾವನೆಗಳು ನಿಮ್ಮ ಮನಸ್ಸಲ್ಲಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಿಂದಿನ ಜನ್ಮದಲ್ಲಿ ಆ ವ್ಯಕ್ತಿಯ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್ ಇದ್ದರೆ ನೆಕ್ಸ್ಟ್ ಜನ್ಮದಲ್ಲಿ ನಿಮಗೆ ಆ ವ್ಯಕ್ತಿ ಸಿಕ್ಕಾಗ ಈ ಥರ ಭಾವನೆಗಳ ನಿಮ್ಮ ಮನಸ್ಸಿಂದನೇ ಬರೋದಕ್ಕೆ ಶುರು ಆಗುತ್ತೆ. ಹಾಗೇ ಆ ಮೋಹ, ಮಾಯೆ, ಪ್ರೀತಿ ಇವೆಲ್ಲವನ್ನು ನಾವು ಸತ್ತ ಮೇಲೆ ನಮ್ಮ ಜೊತೆಲೇ ತಗೊಂಡು ಹೋಗ್ತೀವಿ. ಓಕೆ, ಭೌತಿಕ ವಸ್ತುಗಳನ್ನು ಬಿಟ್ಟು, ಭೌತಿಕ ವಸ್ತುಗಳಂದರೆ ನಾನು ಆಗಲೇ ಹೇಳಿದೆ, ಆಸ್ತಿ, ಅಂತಸ್ತು, ಬಟ್ಟೆ, ಬರೆ, ಬಂಗಾರ, ಕಾರು, ಬಂಗ್ಲೆ ಎಲ್ಲನೂ ನಾವೇನು ಸಂಪಾದನೆ ಮಾಡ್ತೀವಿ ಇದು ಯಾವುದು ನಮ್ಮ ಜೊತೆ ನಾವು ತಗೊಂಡು ಹೋಗಲ್ಲ. ಪ್ರೀತಿ, ಮೋಹ, ಮಾಯೆ, ಯಾರ ಜೊತೆಗಾದ್ರು ಸಾಲ ಮಾಡಿರ್ತೀವಲ್ಲ ಅದು, ಪಾಪ, ಪುಣ್ಯ, ಇವು ಮಾತ್ರ ನಮ್ಮ ಜೊತೆಗೆ ನೆಕ್ಸ್ಟ್ ಜನ್ಮಕ್ಕೆ ಎಂಟ್ರಿ ಕೊಡ್ತವೆ, ಬರುತ್ತೆ. ವಾಪಸ್ ನಾವು ನೆಕ್ಸ್ಟ್ ಜನ್ಮಕ್ಕೆ ಹುಟ್ಟಲೇಬೇಕು. ಯಾವುದೋ ಒಂದು ವಿಡಿಯೋಕ್ಕೆ ವಿಡಿಯೋದಕ್ಕೆ ಕಮೆಂಟ್ ಹಾಕಿದ್ದಾರೆ, ಮೋಕ್ಷ ಆದ್ಮೇ ಮೋಕ್ಷ ಸಿಕ್ಕರೆ ನಾವು ವಾಪಸ್ ಹುಟ್ಟೋದಿಲ್ವಾ ಅಂತ ಕಮೆಂಟ್ ಹಾಕಿದ್ದಾರೆ. ಮೋಕ್ಷ ಸಿಕ್ಕರೆ ವಾಪಸ್ ಹುಟ್ಟಲ್ಲ. ಮೋಕ್ಷ ಅಂದರೆ ಏನು? ಇವೆಲ್ಲವನ್ನು ಬಿಟ್ಟು ಹೋದಾಗ ಮೋಕ್ಷ ಸಿಗುತ್ತೆ, ವಾಪಸ್ ನಾವು ಭೂಮಿ ಮೇಲೆ ಬರಲ್ಲ. ಪಾಪ ಮಾಡಿರ್ತೀವಿ, ಒಂದು ಸ್ವಲ್ಪನಾದರೂ ಪಾಪ ಮಾಡಿರಲೇಬೇಕು ನಾವು. ಆ ಪಾಪನ ಕಳೆಯೋದಕ್ಕಂತ ನೆಕ್ಸ್ಟ್ ಜನ್ಮಕ್ಕೆ ಕಾಲಿಡಲೇಬೇಕು. ಸಾಲ ಮಾಡಿರ್ತೀವಿ ಅಥವಾ ಪ್ರೀತಿ ಮಾಡಿರ್ತೀವಿ ಅಲ್ವಾ? ಮೋಹ ಮಾಯೆ ಈ ಜಾಲದಲ್ಲಿ ನಾವು ಸಿಕ್ಕಾಕೊಂಡಿರ್ತೀವಿ. ಅದಕ್ಕೋಸ್ಕರ ಇಷ್ಟು ಈಸಿಯಾಗಿ ಯಾರಿಗೂ ಮೋಕ್ಷ ಸಿಗೋಕ್ಕೆ ಸಾಧ್ಯ ಇಲ್ಲ. ಆ ವ್ಯಕ್ತಿ ಎಲ್ಲವನ್ನೂ ಬಿಟ್ಟು ಯಾವ ಆಶೆಯನ್ನೂ ಇಲ್ಲದೇನೆ, ಯಾವ ಸಾಲ ಇಲ್ಲದೆ, ಋಣಮುಕ್ತವಾಗಿ, ಅಷ್ಟೊಂದು ಯಾವುದೇ ಅವನಿಂದ ಪಾಪ ಆಗಲಿ, ಪುಣ್ಯ ಮಾಡಲೇಬೇಕು, ಪುಣ್ಯ ಜೊತೆಗೆ ತೊಗೊಂಡು ಹೋಗ್ತಾರೆ ಅಲ್ವಾ? ಇವೆಲ್ಲವನ್ನು ಬಿಟ್ಟು ಹೋದಾಗ ನಮಗೆ ಮೋಕ್ಷ ಸಿಗುತ್ತೆ. ಆಶೆ ಎಂಬುದೇ ಇರೋದಿಲ್ಲ. ಮೋಕ್ಷ ಸಿಗೋರಿಗೆ ಆಶೆ ಇರೋದಿಲ್ಲ, ಯಾವುದೇ ವಸ್ತು ಮೇಲಾಗಲಿ ಯಾವುದೇ ವ್ಯಕ್ತಿ ಮೇಲಾಗಲಿ ಆಸೆ ಇರೋದಿಲ್ಲ, ಅಟ್ಯಾಚ್ಮೆಂಟ್ ಇರೋದಿಲ್ಲ. ಅಂಥ ವ್ಯಕ್ತಿಗೆ, ಒಳ್ಳೆಯ ಕರ್ಮಗಳನ್ನೇ ಮಾಡಿರೋ ಅಂಥ ವ್ಯಕ್ತಿಗೆ ಮೋಕ್ಷ ಆಗುತ್ತೆ. ಓಕೆ, ಆ ಮೋಕ್ಷ ಆಯ್ತಲ್ವ, ಅಂಥ ವ್ಯಕ್ತಿ ವಾಪಸ್ ಭೂಮಿ ಮೇಲೆ ಹುಟ್ಟಿ ಬರಲ್ಲ.
ಅಲ್ವಾ? ಮೋಕ್ಷ ಸಿಗಬೇಕು ಅಂದರೆ ಅಷ್ಟೆಲ್ಲನೂ ನಾವು ಮಾಡಬೇಕು. ಒಳ್ಳೆ ಒಂದು ಒಳ್ಳೆಯ ವ್ಯಕ್ತಿ ಆಗಬೇಕು, ಯಾವುದ್ರ ಮೇಲೂ ಆಸೆ ಇರಬಾರ್ದು. ಇವಾಗ ನನ್ನ ಪರಿವಾರದವರಿಗೆ ನಾನು ಬಿಟ್ಟು ಹೋಗ್ತಾ ಇದ್ದೀನಿ, ನಾನು ಸತ್ತ ಮೇಲೆ ನನ್ನ ಪರಿವಾರದವ್ರ ಕಡೆ ಚಿಂತೆ ಇರಬಾರ್ದು. ನನ್ನ ಪರಿವಾರದವ್ರು ನನ್ನವರಲ್ಲ. ನನ್ನ ಯಾತ್ರೆ ಇದು ಆ್ಯಕ್ಚುಲಿ ಇರಬೇಕಾಗಿರೋದೇ, ನಾವು ಬಂದಿರೋದೇ ನಮ್ಮ ಯಾತ್ರೆನ ಮಾಡೋದಕ್ಕೆ, ನಮ್ಮ ಒಂದು ಆತ್ಮವನ್ನು ಎತ್ತರಕ್ಕೆ ಬೆಳೆಸೋದಕ್ಕೆ. ಅದಕ್ಕೋಸ್ಕರ ಯಾವ ಅಟ್ಯಾಚ್ಮೆಂಟ್ ಆಗಲಿ ಯಾವುದೇ ಆಗಲಿ ಏನು ಇಟ್ಕೊಳ್ದೇ ಹೋದಾಗ ನಮಗೆ ಮೋಕ್ಷ ಸಿಗುತ್ತೆ ಅಲ್ವಾ? ಆದರೆ ಅದು ಹಾಗೆ ಆಗಲ್ಲ. ನಮಗೆ ಅಟ್ಯಾಚ್ಮೆಂಟ್ ಅಂತ ಒಂದಿರುತ್ತೆ, ಮೋಹ ಮಾಯೆ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನೆಕ್ಸ್ಟ್ ಜನ್ಮಕ್ಕೆ ನೆಕ್ಸ್ಟ್ ಜನ್ಮಕ್ಕೆ ಹಾಗೇ ಹುಟ್ಟುತ್ತಾನೇ ಹೋಗ್ತೀವಿ. ಎಲ್ಲ ಎತ್ತರಕ್ಕೆ ಬೆಳೆದು ಒಂದು ವ್ಯಕ್ತಿ ಎಲ್ಲವನ್ನು ಬಿಟ್ಟು ಅದರ ಆಶೆಯನ್ನು ಎಲ್ಲ ತೊರೆದು ಒಳ್ಳೆಯ ಕರ್ಮಗಳನ್ನು ಮಾಡಿ ಯಾರು ಹೋಗ್ತಾರೆ ಅವ್ರಿಗೆ ಮೋಕ್ಷ ಆಗುತ್ತೆ, ಅವರು ಹುಟ್ಟಿ ಬರಲ್ಲ. ಓಕೆ, ಗೊತ್ತಾಯ್ತಲ್ವಾ? ನೀವೇನೇ ಈ ಜನ್ಮದಲ್ಲಿ ಮಾಡಬೇಕಾಗಿರೋ ಕೆಲಸ ನೀವೇನು ಮಾಡ್ತೀರಾ ಅದನ್ನು ನಿಮ್ಮ ಜೊತೆಲೇ ತಗೊಂಡು ಹೋಗ್ತೀರಾ. ಅದಕ್ಕೆ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಲ್ವಾ? ಪುಣ್ಯ ಮಾಡಿದ್ರೂ ನಿಮಗೆ ಪುಣ್ಯ ಸಿಗುತ್ತೆ ನೆಕ್ಸ್ಟ್ ಜನ್ಮದಲ್ಲಿ, ಪಾಪ ಮಾಡಿದ್ರೂ ಆ ಪಾಪ ನೆಕ್ಸ್ಟ್ ಜನ್ಮದಲ್ಲಿ ಬರುತ್ತೆ. ಋಣ ಮುಕ್ತವಾಗಿ ಹೋಗಿ ಎಲ್ರಿಗೂ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಜನ್ಮದಲ್ಲಿ ಚೆನ್ನಾಗಿರಬೇಕು ನಾವು ಅಂದರೆ ಈ ಜನ್ಮದಲ್ಲೇ ನಾವು ಸಂಪಾದನೆ ಮಾಡಬೇಕು. ಹೋಗುವಾಗ ಈ ಈ ಎಲ್ಲ ವಸ್ತುವನ್ನು ಆ ವ್ಯಕ್ತಿ ತಗೊಂಡು ಹೋಗ್ತಾನೆ. ಅದಕ್ಕೆ ನಿಮ್ಮಿಷ್ಟ, ನೀವೇನು ತಗೊಂಡು ಹೋಗಬೇಕು ನಿಮ್ಮಿಷ್ಟ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವೇನು ತಗೊಂಡು ಹೋಗ್ತೀರಾ ಅದು ನೆಕ್ಸ್ಟ್ ಜನ್ಮದಲ್ಲಿ ಡೆಫಿನೆಟ್ಲಿ ನಿಮಗೆ ಎಂಟ್ರಿ ಆಗೇ ಆಗುತ್ತೆ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಆ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.